ದೇಶದ ಸುರಕ್ಷತೆಗೆ ಧಕ್ಕೆ ಬಂದಾಗ ಹೇರುವಂತಹ ತುರ್ತು ಪರಿಸ್ಥಿತಿಯ ಅಸ್ತ್ರವನ್ನು ಕಾಂಗ್ರೆಸ್ ತನ್ನ ಸ್ವಾರ್ಥಕ್ಕಾಗಿ ಹೇರಿತ್ತು. ಕಾಂಗ್ರೆಸ್ಸಿಗರ ಮನಸ್ಥಿತಿಗೆ ಇದೇ ಸಾಕ್ಷಿ ಎಂದು ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪಕ್ಷದಿಂದ ಏರ್ಪಡಿಸಿದ್ದ ನಲವತ್ತೇಳನೇ ವರ್ಷದ ಕರಾಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ಜಿಎನ್ ವೇಣುಗೋಪಾಲ್ ರವರು ಭಾಗವಹಿಸಿ ಮಾತನಾಡಿ, ನೈಸರ್ಗಿಕ ವಿಕೋಪ, ಯುದ್ಧಕಾಲ, ಆರ್ಥಿಕ ದಿವಾಳಿಯಿಂದ ಸಾರ್ವಜನಿಕ ಅಶಾಂತಿಯ ಪರಿಸ್ಥಿತಿ ಉಂಟಾದಾಗ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುವುದು ಸಹಜ. ಆದರೆ ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರ ಕಳೆದುಕೊಳ್ಳುವ ಭಯದಿಂದ ಇಂಥ ಕರಾಳ ಹೆಜ್ಜೆ ಇಟ್ಟಿದೆ ಎಂದ ಅವರು, ತುರ್ತು ಪರಿಸ್ಥಿತಿಯನ್ನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ರ ಜೂನ್ ಇಪ್ಪತ್ತೈದು ರಿಂದ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ರ ಮಾರ್ಚ್ ಇಪ್ಪತ್ತೊಂದು ರವರೆಗೆ ಆ ಕರಾಳ ಕಾನೂನು ಜಾರಿಯಲ್ಲಿತ್ತು ಎಂದರು. ಕಾನೂನು ಬಾಹಿರವಾಗಿ ಇಂದಿರಾ ಗಾಂಧಿರವರ ಮಾತು ಕೇಳಿ ಆಗಿನ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹ್ಮದ್ ರವರು ತುರ್ತು ಪರಿಸ್ಥಿತಿ ಜಾರಿಗೆ ತಂದರು. ಇಪ್ಪತ್ತೊಂದು ತಿಂಗಳ ಕಾಲ ಮುಂದುವರೆಸಿದರು. ಪ್ರಧಾನಮಂತ್ರಿ ಆಗಿದ್ದ ಇಂದಿರಾ ಗಾಂಧಿರವರ ಸರ್ವಾಧಿಕಾರಿ ಆಡಳಿತದ ಕುರುಹು ಈ ಘಟನೆ ಎಂದರು. ಈ ಸಂದರ್ಭದಲ್ಲಿ ಕೆಎನ್ಕೆ ಪುತ್ರ ರಾಜಶೇಖರ ರೆಡ್ಡಿ, ಬಿಜೆಪಿ ಗ್ರಾಮಾಂತರ ಘಟಕ ಅಧ್ಯಕ್ಷ ರಾಜಣ್ಣ, ನಗರ ಘಟಕ ಅಧ್ಯಕ್ಷ ಮಂಜುನಾಥಚಾರಿ, ಮುಖಂಡರಾದ ಮಹೇಶ್ ಬೈ, ವೆಂಕಟೇಶ್, ಬನಹಳ್ಳಿ ಮಂಜು, ಬ್ಯಾಲಹಳ್ಳಿ ಆಂಜನೇಯರೆಡ್ಡಿ ಸೇರಿದಂತೆ ಜೆಪಿಯ ಹಲವು ಮುಖಂಡರು ಮತ್ತಿತರರು ಹಾಜರಿದ್ದರು.
ಮನೆ ಹತ್ರನೋ ಇಲ್ಲ ಎಲ್ಲೋ ಕೂತಾಗ ಟೀ ಅಂಗಡಿ ತಾವ ಇದ್ರ ಸವಿಸ್ತರವಾಗಿ ಹೇಳ್ಬೇಕು. ಎಲ್ಲೋ ನಾಲ್ಕು ನಾವು ಭಾಷಣ ಮಾಡಿ ಕರಾಳ ದಿನಾಚರಣೆ ಯಾವ ತರ ನಡೆಯಿತು, ಹಿಂದಿನ ರಾಜಕೀಯ ಪರಿಸ್ಥಿತಿಗಳು ಯಾವ ತರ ಇತ್ತು, ಮಾಧ್ಯಮ ಯಾವ ತರ ಇತ್ತು, ಎಲ್ಲೋ ಒಂದಾದ್ರೆ ಎರಡು ದಿವಸಕ್ಕೆ ಗೊತ್ತಾಗೋದು. ಇವತ್ತು ಮಾಧ್ಯಮ ಸೆಕೆಂಡ್ ಅಲ್ಲಿ ಗೊತ್ತಾಗುತ್ತೆ. ಆವತ್ತಿನ ಪರಿಸ್ಥಿತಿ ಕರಾಳ ದಿನಾಚರಣೆ ಅಂದ್ರೆ ಯಾವುದೇ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಯಾವ ರೀತಿ ಒಳಕಾಗ್ತಾ ಇದ್ರು ಜನನ. ಹದಿನೆಂಟು ತಿಂಗಳು, ಇಪ್ಪತ್ತು ತಿಂಗಳು, ಇಪ್ಪತ್ತು ನಾಲ್ಕು ತಿಂಗಳು ಎಲ್ಲಾ ಮುಖಂಡರು, ವಾಜಪೇಯಿನಿಂದ ಹಿಡಿದು ಲಾಲ್ ಕೃಷ್ಣ ಅಡ್ವಾಣಿನಿಂದ ಹಿಡಿದು ಅನಂತ್ ಕುಮಾರನಿಂದ ಯಡಿಯೂರಪ್ಪನವರಿಂದ ಪ್ರತಿಯೊಬ್ಬರನ್ನು ಜೈಲಿಗೆ ಸೇರಿಸಿದಂತ ದಿನಗಳು. ಜೈಲುಗಳು ತುಂಬೋಗಿದ್ವು. ಸಾರ್ವಭೌಮ ಆಡಳಿತ, ಈ ಅಂಬೇಡ್ಕರ್ ಆಡಳಿತ, ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಕೊಡ್ದಿರ ತನ್ನದೇ ಸಂವಿಧಾನ ಅನ್ಕೊಂಡು ಸಂವಿಧಾನಕ್ಕೆ ಯಾವ ತರ ತಿದ್ದುಪಡಿಗಳು ಮಾಡಿಕೊಂಡು ಕಾಂಗ್ರೆಸ್ ಒಂದು ಮುಖ ತೋರಿಸಿದ ದಿವಸ.
ಈ ದೇಶ, ಭಾರತ ದೇಶವನ್ನ ಕಾಂಗ್ರೆಸ್ ಯಾವತ್ತಿಗೂ ಗೌರವಿಸ ಗೌರವಿಸಿಲ್ಲ, ಇನ್ನು ಮುಂದೆನೂ ಗೌರವಿಸೋದು ಇಲ್ಲ.
ಅಲ್ಲ,
ಇದು ಮನೆಗಿರುವಂತವ್ರಿಗೆ, ಊರಾಗಿರುವಂತವ್ರಿಗೆ ನೀವೆಲ್ಲ ಹೇಳ್ಬೇಕಾಗುತ್ತೆ.
ಈರುಳ್ಳಿ ಬಿಟ್ಟಿಲ್ಲ
ಆದ್ರೆ ಆವತ್ತಿನ ಇವತ್ತ ಐವತ್ತು ವರ್ಷದ ಪರಿಸ್ಥಿತಿ ನೋಡಿ, ಇವತ್ತಿನ ಪರಿಸ್ಥಿತಿ ನೋಡಿದಾಗ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ಅಂಬೇಡ್ಕರ್ ಕಂಡಂತ ಕನಸನ್ನ, ಅಂಬೇಡ್ಕರ್ನ ಸೋಲಿಸಿ, ಅಂಬೇಡ್ಕರ್ ಕನಸುಗಳನ್ನ ನಿರಾಸೆಗೊಳಿಸಿ, ಈ ಅಂಬೇಡ್ಕರ್ನ ಜೀವನದಲ್ಲೇ ಅದನ್ನು ಬೇರೆ ಧರ್ಮಕ್ಕೆ ಹೋಗಂಗ್ ಮಾಡಿದ್ದೆ ಈ ಕಾಂಗ್ರೆಸ್ ಪಕ್ಷ.
ನಾನು ತಪ್ಪಾಯ್ತು.
ಆದ್ರಿಂದ ಇವತ್ತಿನ ಪರಿಸ್ಥಿತಿಗಳನ್ನ ಪ್ರತಿಯೊಬ್ಬ ಯುವಕನಲ್ಲಿ ಅರಿವು ಮೂಡಿಸ್ಬೇಕಾಗುತ್ತೆ.
ನೋಡಿ, మంచి మూడు
ಒಂದು ನಾಟಕಗಳ ಮುಖಾಂತರ ಆಗ್ಬೋದು, ಒಂದು ಊರಿನ ಪ್ರಮುಖರ ಮುಖಾಂತರ ಆಗ್ಬೋದು, ಇಲ್ಲ ಊರಿನಲ್ಲಿ ಗೊತ್ತಿರುವಂತವ್ರನ್ನ, ಬೀದಿಯಲ್ಲಿ ಗೊತ್ತಿರುವಂತವ್ರನ್ನ ನೀವೇ ನಾಲ್ಕು ಚೇರ್ ಹಾಕಿ ಎಲ್ಲ ಸಾಯಂಕಾಲ ಇದು ಈ ವರ್ಷ ಎಲ್ಲ ಆಚರಣೆ ಮಾಡ್ಬೋದು.
ಮಾರ್ಕೆಟ್.
ಇವತ್ತೊಂದ್ ದಿವಸಕ್ಕ ನಾಳೆ ಒಂದ್ ದಿವಸಕ್ಕೆ ಆಗುವಂತ ಪರಿಸ್ಥಿತಿ ಎಲ್ಲ ಇದು. ತಿಳುವಳಿಕೆಯ ಹಬ್ಬ. ಯಾರು ಮಾಜಿ ಟೀಚರ್ಗಳು ಇರ್ತಾರೆ, ಯಾರು ಪ್ರಿನ್ಸಿಪಲ್ ಇರ್ತಾರೆ, ಯಾರು ಪತ್ರ ಬರಹಗಾರ ಇರ್ತಾರೆ, ಅವ್ರಿಗೆಲ್ಲ ವಿಚಾರ ಗೊತ್ತಿರ್ತದೆ. ಮೇಧಾವಿಗಳನ್ನ ತಗೊಂಡು ಯಾವುದೋ ಒಂದು ಹಳ್ಳಿಯಲ್ಲಿ ಬನ್ನಿ ನೀವು ಅಂತೇಳಿ ಒಂದೊಂದು ಪ್ರೋಗ್ರಾಮು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಕಾರ್ಯಕರ್ತರು ಎಲ್ಲೇ ಆಗ್ಲಿ, ಯಾವುದೇ ಕಾಲೋನಿಯಲ್ಲಾಗ್ಲಿ, ಐದ್ ಚೇರ್ ಸಾಕು, ಇಪ್ಪತ್ತು ಜನ ಇದ್ರೆ ಸಾಕು, ಹತ್ತು ಜನ ಇದ್ರೆ ಸಾಕು, ಹತ್ತು ಜನಕ್ಕೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ನಾವು ಮಾಡ್ಬೇಕಾಗ್ತದೆ. ತುರ್ತು ಪರಿಸ್ಥಿತಿ ಸಂದರ್ಭಗಳು ಯಾವ ತರ ಇತ್ತು, ಕಣ್ಣಲ್ಲಿ ನೀರು ಬರುವಂತ ಸಂದರ್ಭಗಳು, ಜೈಲ್ ನೋಡ್ದಿದ್ದಂತ ನಾಯಕರನ್ನ ಜೈಲಲ್ಲಿ ಇವತ್ತು ಯಾವ ರೀತಿ ಅನುಭವಿಸ್ಬೇಕು, ಕಷ್ಟ ಸುಖಗಳು ಅಂದ್ರೆ ಒಬ್ಬ ಮನುಷ್ಯನ ತಗೊಂಡೋಗಿ ನಾಯಕರನ್ನೇ ತಗೊಂಡೋಗಿ ಒಳಗಿಟ್ಟು ಇನ್ನು ಆಚೆ ಕಡೆ ಮಾಡುವಂತ ಕಾರ್ಯಕರ್ತರ ಗತಿ ಏನಾಗಿತ್ತು ಅಂದ್ರೆ ನಾಯಕರಲ್ಲಿ ಒತ್ತು ಇಲ್ದಿದ್ದಂತ ಗತಿ ಬಂದಿತ್ತು. ಇದೆಲ್ಲದಕ್ಕೂ ಕಾರಣಕರ್ತರಾದಂತ ಕಾಂಗ್ರೆಸ್ ಅವರು ಇವತ್ತು ನಾವು ಅಷ್ಟು ವರ್ಷ ಆಡಳಿತ ಕೊಟ್ರಿ, ಇಷ್ಟು ವರ್ಷ ಆಡಳಿತ ಕೊಟ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಆಡಳಿತ ಶೂನ್ಯ ಆಡಳಿತ ಅಂತೇಳಿ ನಾವು ತಿಳಿಸ್ಬೇಕಾಗ್ತದೆ. ಆದ್ರಿಂದ ಈ ಕರಾಳ ದಿನಾಚರಣೆಯ ಅಂಗವಾಗಿ ನಮ್ಮ ಚಿಂತಾಮಣಿ ಪಾರ್ಟಿ ಆಫೀಸ್ನಲ್ಲಿ ನಾವು ಈ ಕಾರ್ಯಕ್ರಮ ನಂಬಿಕೊಂಡು ಈ ಕಾರ್ಯಕ್ರಮ ಇನ್ನ ಮುಂದೆ ಪಂಚಾಯಿತಿಗಳ ಲೆವೆಲ್ ಅಲ್ಲಿ, ಮುಂದಿನ ಲೆವೆಲ್ಗಳಲ್ಲಿ ನಾವು ಪಂಚಾಯಿತಿ ಲೆವೆಲ್ ಅಲ್ಲಿ ಅಳವಡಿಸ್ಕೊಂಡು ಪಂಚಾಯಿತಿ ಪಂಚಾಯಿತಿಯಲ್ಲೂ ಹಿರಿಯರನ್ನ ಜೊತೆಯಲ್ಲಿ ಕೂಡಿಸ್ಕೊಂಡು ಯಾರು ಈ ಕಣ ಕರಾಳ ದಿನಾಚರಣೆಯ ಅನುಭವ ಪಡೆದಿರ್ತಾರೆ, ಈ ಕರಾಳ ದಿನಾಚರಣೆ ಅಂದ್ರೆ ಯಾರಿಗೆ ಚೆನ್ನಾಗಿ ಗೊತ್ತಿರ್ತದೆ, ಅದನ್ನ ನಾವು ಯುವಕರಲ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡಬೇಕು ಅಂತ ಭಾರತೀಯ ಜನತಾ ಪಕ್ಷದಿಂದ ಕರೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಮಾಡ್ತಾ ಇವತ್ತಿನ ತುರ್ತು ಪರಿಸ್ಥಿತಿ, ಇವತ್ತು ಈ ಕರಾಳ ದಿನಾಚರಣೆಯನ್ನ ವಿವರವಾಗಿ ತಿಳಿಸ್ಕೊಟ್ಟಿರ್ತಾರೆ ನಮ್ಮ ಅಧ್ಯಕ್ಷರಾದ ಮಂಜಣ್ಣವರು, ಮಾಜಿ ಅಧ್ಯಕ್ಷರಾದಂತ ನಮ್ಮ ಆಂಜನೇಯ ರೆಡ್ಡಿ ಅವರು. ದಯವಿಟ್ಟು ಇದನ್ನ ತಾವೆಲ್ಲರಿಗೂ ತಿಳಿಸಿ, ಇವತ್ತು ನಮಗೆ ಆ ದಿವಸದಲ್ಲಿ ಆದಂತ ಜಯಪ್ರಕಾಶ್ ನಾರಾಯಣ್ ಅವರು ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುವಂಥದ್ದು, ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಅವರು ಅವ್ರ ಮೇಲೆ ಗೆದ್ದು ಅಕ್ರಮಗಳು, ಅಧಿಕಾರಿಗಳ ಕೈಯಾಗ ಹಣ ಎಂಡ ಮದ್ಯಗಳನ್ನ ಹಂಚಿ ಗೆಲ್ಲುವಂತ ಆಧಾರಗಳ ಸಮೇತ ಜಯಪ್ರಕಾಶ್ ನಾರಾಯಣ್ ಅವರು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಕೇಸ್ ಮೊಕದ್ದಮೆ ಹೂಡಿ ಅವರ ಸವಿಸ್ತರವಾಗಿ ಜಡ್ಜ್ಗಳ ಮುಖಾಂತರ ಅವನ್ನ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಯಾವ ಸಾಕ್ಷಿ ಯಾವ ತರ ಇತ್ತು, ಯಾರು ಮಾಡ್ಕೊಟ್ರು, ಯಾವ ತರ ಗೋಪ್ಯ ಸಾಕ್ಷಿ ಹಾಜರುಪಡಿಸಿದಾಗ ಅಂದಿನ ಅಲಹಾಬಾದ್ ಅಂತ ಜಸ್ಟಿಸ್ ಚೀಫ್ ಜಸ್ಟಿಸ್ ಅವರು ಮುಂದೆ ಈ ಕೇಸ್ ಬಂದು ನ್ಯಾಯಾಂಗವಾಗಿ ತನಿಖೆ ಸೂಕ್ತವಾಗಿ ತನಿಖೆ ನಡೆಸಿ ಇಂದಿರಾ ಗಾಂಧಿ ಅವರನ್ನ ವಜಾ ಮಾಡ್ತಾರೆ. ಆ ವಜಾ ಮಾಡಿದಂತ ಸಂದರ್ಭದಲ್ಲಿ ಕಾನೂನಲ್ಲಿ ಇಲ್ಲದೆ ಅವಕಾಶ ತುರ್ತು ಪರಿಸ್ಥಿತಿ ಏರುವಂತಹದ್ದು ಈ ದೇಶದಲ್ಲಿ ಅರಾಜಕತೆ ಉಂಟಾಗಿ ದೇಶದಲ್ಲಿ ಕೋಮು ಗಲಭೆಗಳು ಉಂಟಾಗಿ ದೇಶ ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ಬಂದಾಗ ನಾಯಕತ್ವದ ವಿರುದ್ಧವಾಗಿ ಜನ ದಂಗೆ ಎದ್ದಾಗ ಆವಾಗ ತುರ್ತು ಪರಿಸ್ಥಿತಿ ಏರುವಂತದ್ದು ಇರ್ತದೆ. ಯಾವುದೇ ರೀತಿ ತುರ್ತು ಪರಿಸ್ಥಿತಿ ಅವಕಾಶ ಇರುವುದಿಲ್ಲ, ಮುಖಂಡರುಗಳು ಅನ್ಯೋನ್ಯವಾಗಿರ್ತಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ದಂಗೆ ಹೇಳುವಂತ ಪರಿಸ್ಥಿತಿ ಬರ್ತದೆ, ನನ್ನ ಮನೆ ಮೇಲೆ ಕಲ್ಲು ಹೊಡಿತಾರೆ ಅಂತೇಳಿ ಎಲ್ಲರನ್ನೂ ಅರೆಸ್ಟ್ ಮಾಡಿಸಿ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ ಕೊಟ್ಟು ಅವರಿಗೆ ಅವರು ನರಕ ನೋಡದಿದ್ದು ತಪ್ಪು ಮಾಡದಿದ್ದವ್ರಿಗೂ ತಪ್ಪು ಅಂತೇಳಿ ಜೈಲಿಗೆ ಹಾಕಿದಂತದ್ದು ಇಡೀ ಮಾನವ ಕುಲಕ್ಕೆ ದೊಡ್ಡ ಎಲ್ಲಾ ದೇಶಗಳಲ್ಲೂ ಇದು ಮಾಡ್ತಾರೆ. ಇದು ದೊಡ್ಡ ಶಿಕ್ಷೆ. ತಪ್ಪು ಮಾಡದಿದ್ದಂತ ನಾಯಕರು ತಗೊಂಡೋಗಿ ತಪ್ಪು ಮಾಡದಿದ್ದಂತವ್ರನ್ನ ತುರ್ತು ಪರಿಸ್ಥಿತಿಯಲ್ಲಿ ಒಂದು ಜೈಲಿಗೆ ಹಾಕ್ತಾರೆ ಅಂದ್ರೆ ಇವತ್ತು ಸಾಮಾನ್ಯವಾಗಿ ನೀವು ಜೈಲಿಗೆ ಎರಡು ವರ್ಷ ಜೈಲಿಗೆ ಇದ್ದವನು ಏನ್ ಶಿಕ್ಷೆ ಮಾಡಿರ್ಬೇಕು ಅಂತ ನಿಮ್ಗೆ ಗೊತ್ತಿರ್ತದೆ. ಅಂತವ್ರನ್ನ ನಾಯಕರನ್ನೆಲ್ಲ ಆ ಟೈಮಲ್ಲಿ ತಗೊಂಡೋಗಿ ಹಾಕಿ ಅವ್ರ ಮಾನಸ್ಥಿತಿ, ಅವ್ರ ಜೈಲಲ್ಲೇ ಎಷ್ಟೋ ಜನ ಸತ್ತೋಗ್ತಾರೆ, ನಾನೇನು ಮಾಡಿಲ್ಲ, ನಾನ್ ಜೈಲಿಗೆ ಅಂತೇಳಿ, ನಾನು ಏನಕ್ಕೆ ಬಂದೆ ಅಂತೇಳಿ. ಇದೆಲ್ಲ ಕೊಟ್ಟಂತ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಏನು ಕೊಟ್ಟೈತೆ ಅನ್ನೋದು ಗೊತ್ತು. ಇನ್ನ ಈ ದೇಶದಲ್ಲಿ ಮುಂದೆ ಕಾಂಗ್ರೆಸ್ ಪಕ್ಷ ಮುಂದೆ ಬರೆದಾಗ ಈ ದೇಶನೇ ಭಾರತ ದೇಶ ಆಗಿರಲ್ಲ, ಅದು ಬೇರೆ ದೇಶಕ್ಕೆ ಸೇರಿಸುವಂತ ಪರಿಸ್ಥಿತಿನೂ ಬಂದ್ಬಿಡ್ತದೆ. ಆದ್ರಿಂದ ಇದನ್ನೆಲ್ಲ ಅರಿವು ಮೂಡಿಸ್ತಾ ಇವತ್ತು ತುರ್ತು ಪರಿಸ್ಥಿತಿ ನಾವು ಐವತ್ತು ವರ್ಷದ ಆಚರಣೆ ಮಾಡಿ ಇವತ್ತು ಇದ್ರ ಬಗ್ಗೆ ಹೋರಾಟಗಳು ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಹೋರಾಟಗಳು ಮಾಡುವಂತ ಪರಿಸ್ಥಿತಿ ಬಂದಿದೆ ನಮ್ಗೆ. ಆದ್ರಿಂದ ಇವತ್ತು ಚಿಂತಾಮಣಿಯಲ್ಲಿ ಸೇರಿ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ನನ್ನ ಅಣ್ಣ ತಮ್ಮಂದಿರಿಗೂ ವಂದನೆಗಳು ಸಲ್ಲಿಸುತ್ತಾ ನನ್ನ.
ಅವತ್ತು ರಾಷ್ಟ್ರಪತಿಗಳಿಗೆ ಹೇಳಿದ್ರು. ರಾಷ್ಟ್ರಪತಿ ಬರೀ ಆಯ್ತು ಇವತ್ತಿಂದ ಅಂದ್ರೆ ಇವತ್ತು ಇಪ್ಪತ್ತೈದನೇ ತಾರೀಕು ಮಧ್ಯರಾತ್ರಿಯಿಂದಾನೇ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಪರಿಸ್ಥಿತಿಯನ್ನ ನಾವು ಜಾರಿಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿ ಮಾಡಿದ್ರು. ಮಾಡಿದ್ರೆ ಇವ್ರು ಬರೀ ಏನು ಕ್ಯಾಬಿನೆಟ್ ಸಭೆಯನ್ನು ಕರೆದ್ರು. ಕ್ಯಾಬಿನೆಟ್ ಸಭೆಯಲ್ಲಿ ಅವರು ಕ್ಯಾಬಿನೆಟ್ ಅಲ್ಲಿರುವಂತ ಮಂತ್ರಿಗಳು ಇಂದಿರಾ ಗಾಂಧಿ ಅವರಿಗೆ ವಿರೋಧವನ್ನು ಕೂಡ ಯಾರು ವ್ಯಕ್ತಪಡಿಸಲಿಲ್ಲ. ಅದರಲ್ಲಿ ಒಬ್ರು ಪಂಜಾಬ್ನ ಕ್ಯಾಬಿನೆಟ್ ಸಚಿವರು ಒಬ್ರು ಇದ್ರು, ಅವ್ರು ಮಾತ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಾವು ಇವತ್ತು ಕರಾಳ ದಿನಾಚರಣೆ ಇದು ಅಂದ್ರೆ ತುರ್ತು ಪರಿಸ್ಥಿತಿಯನ್ನ ಏರುವಂತ ಸಂದರ್ಭ ನಮಗ್ ಬಂದಿಲ್ಲ, ಆದ್ರೆ ಇವತ್ತು ನಾವು ತುರ್ತು ಪರಿಸ್ಥಿತಿಯನ್ನ ಏರ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಿಗಾಲ ಇರೋದಿಲ್ಲ, ಒಂದ್ಸತಿ ಯೋಚನೆ ಮಾಡಿ ಅಂತ. ಮತ್ತೆ ಅವ್ರ ಮಾತನ್ನು ತಗೊಂಡ್ಲಿಲ್ಲ ಅವರು.
ತಗೊಳ್ಳದೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಇಲ್ಲ ಇವತ್ತು ಆಗ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಪ್ರಧಾನಿ ಹುದ್ದೆ ಹೋಗ್ಬಿಡುತ್ತೆ, ಈ ತರ ಅ- ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಜಡ್ಜಿ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಈ ತೀರ್ಪನ್ನ ಅನ್ವಯ ಈ ತೀರ್ಪನ್ನ ಉಳ್ಕೋಬೇಕಾದ್ರೆ ಯಾರ್ದು ಏನು ನಡೀಬಾರ್ದು, ಸರ್ವಾಧಿಕಾರ ನಮ್ದೇ ಇರ್ಬೇಕು ಅಂದ್ರೆ ನಾವು ಇವತ್ತು ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ಲೇಬೇಕು ಅಂತ ಹಾಗಾಗಿ ಘೋಷಣೆ ಮಾಡಿದ್ರು. ಅದರಲ್ಲಿ ಸುಮಾರು ಜನ ಸುಮಾರು ಜನ ನಾಯಕರು ಅಂದ್ರೆ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ಇವರು ಕೂಡ ಯಾರು ಆ, ಅಡ್ವಾ ಇದು ವಾಜಪೇಯಿಯಿಂದ ಹಿಡಿದು ಅಡ್ವಾಣಿಯಿಂದ ಹಿಡಿದು ಸುಮಾರು ಯಾರು ಜಾರ್ಜ್ ಫರ್ನಾಂಡಿಸ್ ಇಂದ ಹಿಡಿದು ಮತ್ತೆ ಜಯಪ್ರಕಾಶ್ ನಾರಾಯಣ್ ಹಿಂಗೆ ಅನೇಕ ಜನ ಅನೇಕ ಜನ ಆ, ಆ ಒಂದು ಹೋರಾಟದಲ್ಲಿ ಜೈಲ್ ಪಾಲಾದ್ರು. ಅಂದ್ರೆ ಏನಂತ ಹೇಳಿದ್ರೆ ಅವತ್ತು ಹೆಂಗಿತ್ತು ಅಂದ್ರೆ ಯಾರು ಪತ್ರಕರ್ತರು ನೋಡಿ ಈಗ ಸ್ನೇಹಿತರು ಬಂದಿದ್ದಾರೆ, ಈ ತರ ನಾಲ್ಕು ಜನ.